shankanada aravind ಹಾಗೂ ಹಿನ್ನೆಲೆ ಗಾಯಕಿಯಾಗಿರುವಂತಹ ರಮಾದೇವಿ ಅವರ ಪುತ್ರಿ, the great playback singer ಆಗಿರುವಂತಹ manasa holla ಅವರು ನಮ್ಮ ಜೊತೆಗಿದ್ದಾರೆ. ಮ್ಯಾಮ್, ನಿಮಗೆ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನನಗೆ ನಾಲ್ಕು ವರ್ಷ ಇದ್ದಾಗಲೇ ನಮ್ಮಮ್ಮ ಸ್ಟೇಜ್ ಹತ್ಸಿದ್ರು.
ಹಾಂ,
ಆಗ್ಲಿಂದನೇ ಅಮ್ಮ ಹಾಡಿಸ್ತಾ ಇದ್ರು. ಅಮ್ಮನೇ ಮೊದಲನೇ ಗುರು.
ಸಂಗೀತ ಕ್ಷೇತ್ರಕ್ಕೆ ಬಂದಿರುವಂಥ ನಿಮಗೆ ಯಾವ ಥರ ತೃಪ್ತಿ ಕೊಟ್ಟಿದೆ ಆ ಕ್ಷೇತ್ರ? ಎಷ್ಟು ಖುಷಿ ಅನಿಸುತ್ತೆ
ತೃಪ್ತಿ ಅನ್ನೋದು ಸಂಗೀತಗಾರರಿಗೆ ಅದು ಸಿಗಲ್ಲ ಅಷ್ಟು ಈಸಿಯಾಗಿ ಆ್ಯಕ್ಚುಲಿ ಅಪ್ಪ ಒಂದು ಮೂವಿ ಮಾಡಿ ಸ್ವಲ್ಪ ಕೈ ಸುಟ್ಕೊಂಡ್ರು.
ಅಲ್ವಾ?
ಹೋಗ್ಬೇಕಾದ್ರೂ ನೋಡಿ, ಅಮ್ಮ ಹೋಗಿ ಮೂರು ತಿಂಗಳಿಗೆ ಅಪ್ಪ ಹೋಗಿರೋದು.
ಓಕೆ.
ಅಲ್ಲಿಗೂ ಕರ್ಕೊಂಡೋದ್ರು.
ನಮಸ್ಕಾರ ವೀಕ್ಷಕರೇ, Gaurish Akki ಸ್ಟುಡಿಯೋಗೆ ಸ್ವಾಗತ. ನಾನು ಅರವಿಂದ್. ಹೊಸ ವರ್ಷ ಹೊಸ ವರ್ಷ ಬಂತು. ನಿಮಗಾಗಿ Gaurish Akki ಸ್ಟುಡಿಯೋದ ವೀಕ್ಷಕರಿಗಾಗಿ ನಾನೊಬ್ಬ ಹೊಸ ವ್ಯಕ್ತಿನ ನಿಮ್ಗೆ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಇವರು ಅಪರಿಚಿತ ಅಂತೂ ಅಲ್ಲ, ತುಂಬ ಒಳ್ಳೆಯವರು, ಹಾಗೆ ಪ್ರಖ್ಯಾತ ಹಿನ್ನೆಲೆ ಗಾಯಕಿ. ಯಾರಂತ ನಿಮಗೆ ಒಂದು ಅನುಮಾನ ಬಂದಿರ್ಬೋದು, ಅವ್ರನ್ನ ಪರಿಚಯ ಮಾಡಿಕೊಡ್ತೀನಿ. ಖ್ಯಾತ ನಟ, ಹಿರಿಯ ಕಲಾವಿದರು, ನಟ, ನಿರ್ದೇಶಕ, ನಿರ್ಮಾಪಕರಾಗಿರುವಂತಹ shankanada aravind ಹಾಗೂ ಹಿನ್ನೆಲೆ ಗಾಯಕಿಯಾಗಿರುವಂತಹ ರಮಾದೇವಿ ಅವರ ಪುತ್ರಿ, the great playback singer ಆಗಿರುವಂತಹ manasa holla ಅವರು ನಮ್ಮ ಜೊತೆಗಿದ್ದಾರೆ. ಮ್ಯಾಮ್, ನಿಮಗೆ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ, ಧನ್ಯವಾದ.
ಮ್ಯಾಮ್, ಮೊದಲಿಗೆ ನಾನು ಕೇಳೋ ಪ್ರಶ್ನೆ, ಆಗಿದೆ ಆಗಿದೆ ನನ್ನ ಜನ್ಮ ಸಾರ್ಥಕ ಇವತ್ತು ನಿಮ್ಮ ಒಟ್ಟಿಗೆ ಒಂದು ಸಂದರ್ಶನ ಮಾಡುವಂಥ ಅವಕಾಶ ಸಿಕ್ತು.
Thank you.
So ಅಪ್ಪನ ಬಗ್ಗೆ ಏನು ಹೇಳ್ತೀರಾ ಮ್ಯಾಮ್? shankanada aravind ಅವರು ಹಿರಿಯ ನಟ, ಕಲಾವಿದರು, ನಿರ್ದೇಶಕ, ನಿರ್ಮಾಪಕ ಕೂಡ ಆಗಿದ್ರು.
ಹ್ಞೂ ಅಪ್ಪ ತುಂಬ ಕಷ್ಟಜೀವಿ, ಬಿಡುವಿಲ್ಲದೆ ಕೆಲಸ ಮಾಡ್ತಿದ್ದಂಥವ್ರು. ನನ್ನ ಇವತ್ತು ಏನಾದರೂ ಜೀವನದಲ್ಲಿ ಒಂದಷ್ಟು ಟರ್ನಿಂಗ್ ಪಾಯಿಂಟ್ಸ್ಗಳಾಗಿದೆ ಅಂತಂದರೆ ಅದೆಲ್ಲದಕ್ಕೂ ಕಾರಣ ಅಪ್ಪನೇ ಅಂತ ಹೇಳ್ಬೋದು, ಎಲ್ಲ ರೀತಿಯಿಂದನೂ. ನನ್ನ ಅಪ್ಪನ ಒಡನಾಟ ಜಾಸ್ತಿ ಇರ್ಬೋದು, ಅಮ್ಮನ ಜೊತೆ ಜಾಸ್ತಿ ಬೆರೀತಾ ಇದ್ದಿದ್ದು. ಬಟ್ ಒಂಥರ ಐ ಕಾಂಟ್ಯಾಕ್ಟ್ ಅಂತಾರಲ್ಲ, ಹಾಗೆ ಕಣ್ಣಲ್ಲೇ ಜಾಸ್ತಿ ಮಾತುಗಳಾಗ್ತಾ ಇದ್ದಿದ್ದು.
ಹಾಂ
ಸೊ ತುಂಬ ಕಷ್ಟಪಟ್ಟು ಬಂದವರು ಅವರು. ಅಂದರೆ ಅವ್ರಿಗೆ ಒಂದು ಆ್ಯಕ್ಟಿಂಗ್ಗೆ ಇದ್ದಂಥ ಪ್ಯಾಷನ್ಗೋಸ್ಕರ ಊರು ಬಿಟ್ಟು ಬಂದವರು. ಊರು ಬಿಟ್ಟು ಇಲ್ಲಿ ಬಂದಾಗ, ಬೆಂಗಳೂರು ಬಂದಾಗ ನೀವೇ ನಿಮಗೆ ಗೊತ್ತು, ಈಗಲಾದರೂ ಪರವಾಗಿಲ್ಲ, ಆಗೆಲ್ಲ ಇನ್ನೂ ಎಷ್ಟು ಕಷ್ಟಪಟ್ಟಿರ್ಬೋದು ಅಂತ. ಅದನ್ನೆಲ್ಲ ನಾವು ಒಂದ್ಸಲಿ ಅದನ್ನೆಲ್ಲ ಹೇಗೆ ಅವ್ರು ನಿಭಾಯಿಸಿರ್ಬೋದು ಅಂತ ಅಂದ್ಕೊಂಡಾಗ ನಮಗೆ ನಮ್ಮ ಲೈಫು ತುಂಬ ಚಿಕ್ಕದಾಗಿ ಕಾಣುತ್ತೆ.
ಹ್ಮ್
ಅಂದರೆ ಇವಾಗ ನಾವಿರುವಂಥ ಲೈಫು ಅದೇನೇನೂ ಅಲ್ಲ, ಅವರು ಪಟ್ಟಿರೋ ಕಷ್ಟಗಳ ಮುಂದೆ ಅಂತ ಹೇಳ್ಬೋದು.
ಒಂದು ಚಿಕ್ಕದಾಗಿ ಮಾನಸ ಮ್ಯಾಮ್ ಅವರ ಒಂದು ಪರಿಚಯನ ನಿಮ್ಗೆ ಮಾಡ್ಕೊಳ್ತೀನಿ ವೀಕ್ಷಕರೇ. ಹಿರಿಯ ಕಲಾವಿದ ಕಲಾವಿದರಾಗಿರುವಂತಹ shankanada aravind ಅವರ ಪುತ್ರಿ, ರಮಾದೇವಿ ಅವರ ಪುತ್ರಿ, ಅವರು ಹಿನ್ನೆಲೆ ಸಂಗೀತಗಾರ್ತಿ, ಹಿನ್ನೆಲೆ ಗಾಯಕರಾಗಿರುವಂಥವ್ರು. ಇವರ ಪ್ರತಿಭೆಗೆ ಸಂದಂತಹ ಪ್ರಶಸ್ತಿ ಪುರಸ್ ಪುರಸ್ಕಾರಗಳನ್ನ ನಾವು ನೋಡೋದಾದರೆ, ಅನಾವರಣ ಧಾರಾವಾಹಿಯ ಶೀರ್ಷಿಕೆ ಗೀತೆಗೆ ಎರಡು ಸಾವಿರದ ಹನ್ನೊಂದರಲ್ಲಿ E T V channel Aryabhata international award for best singer in television category ಪ್ರಶಸ್ತಿ ನೀಡಿ ಗೌರವಿಸಿದೆ. ಹಾಗೆ ಇವರಿಗೆ ಹಲವಾರು ಪ್ರಶಸ್ತಿಗಳು ಸಂದಿದ್ದಾವೆ. ಇಂಟರ್ನ್ಯಾಷನಲ್ ಅವಾರ್ಡ್ ಸಿಕ್ಕಿದೆ. ಕಿರು ಚಿತ್ರಗಳಿಗೆ ನಿರ್ದೇಶನ, ಸಂಗೀತ ನಿರ್ದೇಶನ ಮಾಡಿರುವಂಥದ್ದು. ಕನಸು ಮಾರಾಟಕ್ಕಿದೆ ಚಿತ್ರಕ್ಕೆ ಗೋವಾ ಇಂಟರ್ನ್ಯಾಷನಲ್ ಫಿಲ್ಮ್ ಕಾಂಪಿಟೇಷನ್ನಲ್ಲಿ ಬೆಸ್ಟ್ Music ಅವಾರ್ಡ್ ಕೂಡ ದೊರಕಿದೆ. ಸುಮಾರು ಮುನ್ನೂರಕ್ಕಿಂತ ಜಾಸ್ತಿ ಸಂಗೀತಗಳಿಗೆ ಅಂದರೆ ಹಿನ್ನೆಲೆ ಗಾಯನ ನೀಡಿದ್ದಾರೆ ಮಾನಸ ಅವರು. ಹೇಳಕ್ಕೆ ಹೋದರೆ ಇಂಟ್ರೊಡಕ್ಷನ್ ತುಂಬ ಜಾಸ್ತಿ ಇದೆ. ಸೊ ಇಂಟರ್ವ್ಯೂನಲ್ಲೇ ಇವ್ರ ಬಗ್ಗೆ ಪರಿಚಯ ಮಾಡ್ಕೊಳ್ತಾ ಹೋಗ್ತೀನಿ. ಕೆಲವು ಇವರ ನೈಜ ಜೀವನದಲ್ಲಿ ನಡೆದಂತಹ ಘಟನೆಗಳು, ಏಳು ಬೀಳಿನ ಒಟ್ಟಿಗೆ ಇವರು ಸಾಗಿ ಬಂದಂತಹ ದಾರಿ, ಗೆಲುವಿನೆಡೆಗೆ ಹೆಂಗೆ ಬಂದರು, ಇದೆಲ್ಲದ್ರ ಬಗ್ಗೆ ಮಾತಾಡೋಣ. ಮ್ಯಾಮ್, ಫಸ್ಟಿಗೆ ನೀವು ಬಾಲ್ಯದಲ್ಲಿ ಅಪ್ಪ ಅವಾಗ ಅತ್ಯುತ್ತಮ ನಟ ಆಗಿದ್ದರು, ಅಮ್ಮ ಪ್ಲೇಬ್ಯಾಕ್ ಸಿಂಗರ್ ಆಗಿದ್ದರು. ಆವಾಗಿನ ನೆನಪು ಹೇಳೋದಾದರೆ ಹೆಂಗಿತ್ತು ಆವಾಗಿನ ಜೀವನ?
ಚಿಕ್ಕ ವಯಸ್ಸಲ್ಲಿ ಪ್ರತಿ ಹಾಲಿಡೇಸ್ಗೆ ರಜಾ ಬಂದರೆ ಸಾಕು ಎರಡೆರಡು ತಿಂಗಳು ನಮ್ಮ ಊರಿಗೆ ಹೋಗ್ತಿದ್ವಿ. ಆ ಊರಿನ ಒಂದಷ್ಟು ಅಲ್ಲಿ ನಾವು ಎರಡೆರಡು ತಿಂಗಳು ಕಳೀತಾ ಇದ್ವಲ್ಲ, ಆ ಒಂದು ಸಂಭ್ರಮ ಅದು ಬೇರೆ. ಅಪ್ ಟು ನಾನು ನನಗೆ ನಾಲ್ಕು ವರ್ಷ ಇದ್ದಾಗಲೇ ನಮ್ಮಮ್ಮ ಸ್ಟೇಜ್ ಹತ್ತಿಸಿದ್ರು.
ಹಾಂ
ಆಗ್ಲಿಂದನೇ ಅಮ್ಮ ಹಾಡಿಸ್ತಾ ಇದ್ರು, ಅಮ್ಮನೇ ಮೊದಲನೇ ಗುರು. ಸೊ ಅದಾದಮೇಲೆ ಒಂದಷ್ಟು ಕಡೆ ಸಂಗೀತಕ್ಕೆ ಕರ್ಕೊಂಡೋಗಿ ಸೇರಿಸೋರು, ಬಟ್ ನನಗೆ ಅಷ್ಟು ಇಂಟ್ರೆಸ್ಟ್ ಇರ್ತಿರ್ಲಿಲ್ಲ. ಅಂದರೆ ಹಾಡಬೇಕು, ಅಮ್ಮ ಹೇಳಿದ್ದಾರೆ ಅಂತ ಹಾಡ್ತಾ ಇದ್ದೆ, ಬಟ್ ಓದೋದ್ರ ಕಡೆ ಜಾಸ್ತಿ ಕಾನ್ಸಂಟ್ರೇಷನ್. ಒಂದಿನ ಕ್ಲಾಸ್ ಮಿಸ್ ಮಾಡಿದ್ರೆ ಮಾಡ್ತಿರ್ಲಿಲ್ಲ. ಆ ಥರ ಅಮ್ಮನೇ ಬಾರೆ ರಜಾ ಹಾಕ್ಬಿಟ್ಟು ಇಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತಂದರೂ ಹೋಗ್ತಿರ್ಲಿಲ್ಲ. ಆ ಥರ ತುಂಬ ಸೀರಿಯಸ್ ಆಗಿ ಓದ್ತಾ ಇದ್ದಂಥವಳು. ಅದಾದ ನಂತರ ಒಂದು ನಾನು ಹೈಸ್ಕೂಲು ಬರೋ ಟೈಮ್ಗೆ ಆ್ಯಕ್ಚುಲಿ ಅಪ್ಪ ಒಂದು ಮೂವಿ ಮಾಡಿ ಸ್ವಲ್ಪ ಕೈ ಸುಟ್ಕೊಂಡ್ರು.
ಹ್ಞೂ ಹ್ಞೂ ನಿರ್ದೇಶನ ಮಾಡಿದ್ರ ಅಪ್ಪ?
ಸೊ ಆಗ ಇಲ್ಲ, ಪ್ರೊಡ್ಯೂಸ್ ಮಾಡಿದ್ರು ಪ್ರೊಡ್ಯೂಸ್ ಮಾಡಿದ್ರು ಆಗಿನ ಕಾಲಕ್ಕೆ ಆಗಲೇ ಒಂದು ಅದು ನಲ್ವತ್ತು ಲಕ್ಷ ಏನೋ ಆಗಿತ್ತು ಆ ಟೈಮಲ್ಲಿ.
ಪ್ರೊಡ್ಯೂಸ್ ಮಾಡಿದ್ದು. ಹಾಂ
ಸೊ ಆ ಒಂದು ಸಂದರ್ಭದಲ್ಲಿ ಆಗಿನ್ನೂ ನೈನ್ತು ಮುಗಿಸಿ ಟೆಂತು ಆ ಟೈಮಲ್ಲಿ ಆವಾಗ ಸ್ವಲ್ಪ ಯಾವಾಗ ಆರ್ಥಿಕವಾಗಿ ಒಂದು ಏನೋ ಸ್ವಲ್ಪ ಪ್ರಾಬ್ಲಮ್ಸ್ಗಳಾಗ್ತಾ ಹೋಯಿತು, ಆಗ ಆ್ಯಕ್ಚುಲಿ ನಾನು ದುಡಿಬೇಕಾದಂಥ ಪರಿಸ್ಥಿತಿ. Because ಅಪ್ಪಂಗೆ ಯಾವ್ದಾದ್ರು ಮೂವಿ ಬರಬೇಕು, ಆ್ಯಕ್ಟಿಂಗ್ಗೆ ಅಂತ ಹೋದರೆ ಮಾತ್ರ ಏನಾದರೂ ಅರ್ನ್ ಮಾಡೋಕ್ಕಾಗ್ತಾ ಇದ್ದಿದ್ದು.
ದುಡ್ಡು ಬರೋದು, ಅರ್ನ್ ಮಾಡೋದು.
ಅಮ್ಮ ಹಾಡ್ತಿದ್ರು, ಅಮ್ಮ ಆರ್ಕೆಸ್ಟ್ರಾ, ಸುಗಮ ಸಂಗೀತ ಎಲ್ಲ ಥರದ ಕಾರ್ಯಕ್ರಮಗಳು ಕೊಡ್ತಿದ್ರು. ಸಿಕ್ಕಾಪಟ್ಟೆ ಫೇಮಸ್ ಇರ್ ಆವಾಗ ಆ ಟೈಮಲ್ಲಿ ಶೋಸ್ಗಳು ತುಂಬ ಮಾಡೋರು, ಆಮೇಲೆ ತುಂಬ ಕಾರ್ಯಕ್ರಮಗಳು ಕೊಡೋರು. ಸೊ ಅವ್ರ ಜೊತೆಗೆ ಎಲ್ಲ ಚಿಕ್ಕ ವಯಸ್ಸಲ್ಲಿ ಸುಮ್ಮನೆ ಹೋಗ್ತಿದ್ದೆ. ಬಟ್ ಫುಲ್ ಫ್ಲೆಡ್ಜಾಗಿ ಆ್ಯಸ್ ಎ ಸಿಂಗರ್ ಆಗಿ ನಾನು ಹೋಗಬೇಕು ಅಂತ ನಂದು ಅಷ್ಟು ಯೋಚನೆ ಮಾಡಿರಲಿಲ್ಲ. ಮತ್ತು ಅಮ್ಮಂಗೆ ಕೂಡ ಅಷ್ಟೊಂದು ಇಷ್ಟ ಇರಲಿಲ್ಲ. ಅಂದರೆ ಅಂದರೆ ಆಲ್ರೆಡಿ ನಾವಿಲ್ಲಿ ಸ್ಟ್ರಗಲ್ ಮಾಡ್ತಿದ್ದೀವಿ, ಬೇಕಾ ಬರಬೇಕಾ ಅನ್ನೋದು ಒಂದಿತ್ತು.
ನಿಮ್ಮನ್ನು ಸಿಂಗರ್ ಆಗಿ ಹ್ಞೂ ಹ್ಞೂ
ಸೊ ಹಂಗಾಗಿ ಅಂದರೆ ನಮ್ಮ ಇದು ಕಲೆ ಬಿಡಬಾರ್ದು ಅನ್ನೋ ಒಂದು ಕಾರಣಕ್ಕೆ ಅವರು ನನಗೆ ಹಾಡು, ಅದು ಹಾಡು, ಇದು ಹಾಡು ಅಂತ ಇದು ಮಾಡೋರು. ಸೊ ಯಾವಾಗ ನಾನು ಹೋಗಿ ದುಡಿಬೇಕಾಗಿತ್ತು ಅಮ್ಮನ ಜೊತೆಗೆ, ಆವಾಗ ನಾನು ನಾನು ಏನು ಪ್ರತ್ಯೇಕವಾಗಿ ಗಾಯಕಿಯಾಗಿ ಆರ್ಕೆಸ್ಟ್ರಾಗೆ ಹೋಗಿ ಜಾಯ್ನ್ ಆಗಿದ್ದಾಗ ಆ ಸಂದರ್ಭದಲ್ಲಿ. ಆಗ ನಾನು ಹಾಡ್ತಾ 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 ಅದಾದಮೇಲೆ ಅಮ್ಮನಿಗೆ ಡಾಕ್ಟ್ರ್ ಓದಿಸ್ಬೇಕಿತ್ತು ಅಂತ ಆಸೆ ಇತ್ತು. ಪಿ ಸಿ ಎಮ್ ಬಿ ಕೂಡ ತಗೊಂಡಿದ್ದೆ ಪಿ ಎಸ್ ಕಾಲೇಜಲ್ಲಿ. ಅಲ್ಲಿ ಮೂರೇ ತಿಂಗಳು ಅಷ್ಟೇ, ಆಮೇಲೆ ನನಗೆ ಆಗಲಿಲ್ಲ.
ಹ್ಞೂ
ಯಾಕಂದರೆ ಆ ಟೈಮಲ್ಲಿ ಅಂದರೆ ಶೋಸ್ಗಳು, ಪ್ರೋಗ್ರಾಮ್ಸ್ಗಳು ತುಂಬ ಮಾಡ್ತಿದ್ದೆ. ಸಮ್ಟೈಮ್ ದಿನಕ್ಕೆ ಮೂರು ಮೂರು ಪ್ರೋಗ್ರಾಮು, ಆಗ ಇನ್ನೂರೈವತ್ತು ಮುನ್ನೂರು ರೂಪಾಯಿ, ಬೆಳಗ್ಗೆ ಮಧ್ಯಾಹ್ನ ಸಂಜೆ ಮೂರು ಮೂರು ಕಾರ್ಯಕ್ರಮ ಅಟೆಂಡ್ ಮಾಡ್ತಿದ್ದೆ. ಸೊ ಆ ಒಂದು ಬ್ಯುಸಿ ಶೆಡ್ಯೂಲಲ್ಲಿ ಒಂದು ಸ್ವಲ್ಪ ದಿನ ಹೇಗೋ ಇಲ್ಲ ನಾನು ಎರಡೂ ಮಾಡ್ತೀನಿ, ಹೆಂಗೋ ಮಾಡ್ಕೊಂಡು ಹೋಗ್ತೀನಿ ಅಂತ ಅಂದ್ಕೊಂಡೆ. ಬಟ್ ಆಗಲಿಲ್ಲ ಅದು. Because ಇಲ್ಲಿ ಅಲ್ಲಿ ಓದೋದಕ್ಕಿಂತ ನನಗೆ ಇಲ್ಲಿ ಅರ್ನ್ ಮಾಡಿ ಇಲ್ಲಿ ಒಂದಷ್ಟು ಜವಾಬ್ದಾರಿಗಳನ್ನ ತಗೊಳ್ಳೋ ಒಂದು ಪರಿಸ್ಥಿತಿ. ಸೊ ಹಾಗಾಗಿ ನಾನು ಈ ಕಡೆಗೆ ವಾಲ್ತಾ ಬಂದೆ.
ಬಂದ್ರಿ. ಹಾಂ,
ಸೊ ಅಲ್ಲಿ ಮೂರೇ ತಿಂಗಳು ಹೋಗಿದ್ದು ಪಿ ಎಸ್ ಕಾಲೇಜು. ಆಮೇಲೆ ಅದು ಹಾಗೆ ಡಿಸ್ಕಂಟಿನ್ಯೂ ಆಯಿತು. ಅದಾದಮೇಲೆ ನೆಕ್ಸ್ಟ್ ಇಯರ್ಗೆ ನಾನು ಮಹಾರಾಣಿ ಕಾಲೇಜ್ ಜಾಯ್ನ್ ಆಗಿದ್ದು.
ಓಕೆ, ಹಾಂ,
ಮಹಾರಾಣಿ ಕಾಲೇಜಲ್ಲಿ ಒಂದು ಸಬ್ಜೆಕ್ಟ್ Music.
Music. ಸೊ ನೀವು ಮಹಾರಾಣಿ ಕಾಲೇಜಲ್ಲಿ Music ತೊಗೊಂಡು ಸ್ಟಡೀಸ್ನ ಮುಂದುವರಿಸಿದ್ರಿ, ಅದು ಆ ಒಂದು ಫೀಲ್ಡ್ಗೋಸ್ಕರ.
ಹೌದು.
ಹಾಂ
ಅಂದರೆ ಯಾವಾಗ ಒಂದು ಈ ಕಡೆ ಹಾಡೋಕ್ಕೆ ಶುರು ಮಾಡಿದೆ, ಅದು ಹೋಗ್ತಾ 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 ಒಂಥರ ಅದರಲ್ಲೇ ಮುಳುಗೋಕ್ಕೆ ಶುರು ಆಯಿತು. ಮತ್ತು ಇಲ್ಲ ಮಾಡಿದ್ರೆ ಏನಾದರೂ ಇದರಲ್ಲೇ ಮಾಡಬೇಕು ಅನ್ನೋದೊಂದು ಶುರು ಆಯಿತು. ಇದು ಏನಾದರೂ ಚಿಕ್ಕ ವಯಸ್ಸಲ್ಲಿ ಇದ್ದಿದ್ರೆ ಆ ಟೈಮ್ಗೆ ಇನ್ನೂ ಒಂದಷ್ಟು ವಿದ್ಯೆ ಪಾಂಡಿತ್ಯ ಪಡಿಬೋದಿತ್ತೇನೋ. ಬಟ್ ಚಿಕ್ಕ ವಯಸ್ಸಿಂದ ಹಾಡ್ತಿದ್ದೆ, ಕ್ಲಾಸ್ಗಳಿಗೆ ಹೋಗ್ತಿದ್ದೆ, ಸೀರಿಯಸ್ ಆಗಿ ತೊಗೊಂಡಿರಲಿಲ್ಲ.
ಹಾಂ, ಜಸ್ಟ್ ಹಾಬಿ, ಹವ್ಯಾಸವಾಗಿ.
ಹಾಂ, ಬಟ್ ಈ ಆ ಟೈಮಲ್ಲೇ ನಾನು ತುಂಬ ಸೀರಿಯಸ್ ಆಗಿ ತೊಗೊಂಡಿದ್ದು. ಆಗ ನಾನು ಕಾಲೇಜಲ್ಲೂ Music ತೊಗೊಂಡಿದ್ದೆ, ಜೊತೆಗೆ ಆರ್ಕೆಸ್ಟ್ರಾ ಅಲ್ಲಿ ಇಲ್ಲಿ ಹೋಗ್ತಾ ಇದ್ದೆ. ಜೊತೆಗೆ ಒಂದೊಂದೇ ಮಾ ಕಲ್ತ್ಕೊಳ್ತಾ ಬಂದೆ. ಒಂದು ಸ್ವಲ್ಪ ಹಿಂದೂಸ್ತಾನಿ ಅಭ್ಯಾಸ ಕೂಡ ಮಾಡ್ತಾ ಬಂದೆ. ವೆಸ್ಟರ್ನ್ ರಾಕ್ ಆ್ಯಂಡ್ ಪಾಪ್ ನಮ್ಮ ಸರ್ ಸ್ಟೀಫನ್ ಪ್ರಯೋಗ್ ಅಂತ ಅವ್ರ ಹತ್ರ ಒಂದು ನಾಲ್ಕು ಗ್ರೇಡ್ ಮಾಡಿಕೊಂಡೆ. ಆಮೇಲೆ ಪಿಯಾನೋ ಕೀಬೋರ್ಡ್ ನುಡಿಸ್ತಾ ಇದ್ದೆ ಚಿಕ್ಕ ವಯಸ್ಸಿಂದ, ಹಾರ್ಮೋನಿಯಂ ನುಡಿಸ್ತಾ ಇದ್ದೆ. ಸೊ ಪಿಯಾನೋ ಗ್ರೇಡ್ಗಳು ಮಾಡಿಕೊಂಡೆ. ಒಟ್ನಲ್ಲಿ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟಿದ್ದು ಏನೇನಿತ್ತು ಏನೇನೆಲ್ಲ ಮಾಡ್ಬೋದು ಮಾಡ್ತಿದ್ದೆ.
ಎಲ್ಲಾನು ಕಲ್ತ್ರಿ. ಹಾಂ ಹಾಂ
ಆಮೇಲೆ ಚಿಕ್ಕ ವಯಸ್ಸಿಂದ ಕಂಪೋಸ್ ಮಾಡ್ತಿದ್ದೆ.
ಹ್ಞೂ ಹ್ಞೂ
ಚಿಕ್ಕ ವಯಸ್ಸಿನಲ್ಲೇ ಈ ಪಠ್ಯಪುಸ್ತಕಗಳಲ್ಲಿ ಬರುವಂಥ ಈ ಪದ್ಯಗಳಿಗೆಲ್ಲ ಟ್ಯೂನ್ ಹಾಕೋ ಒಂದು ಇದಿತ್ತು.
ಪದ್ಯಗಳಿಗೆ. ಹ್ಞೂ.
ಸೊ ಆ ಥರ ಮಾಡ್ಕೊಂಡು ಬರ್ತಿದ್ದೆ. ಸೊ ಹಾಗೆ ಸಿಂಗರು, Music ಎಲ್ಲ.
ಸೊ ನೆಕ್ಸ್ಟ್ ಜನ್ರೇಷನ್ಗೆ ಇದು ಸೆಕೆಂಡ್ ಜನ್ರೇಷನ್ ಅನ್ಕೊತೀನಿ ನಾನು. ಅಮ್ಮ ಕೂಡ ಪ್ಲೇಬ್ಯಾಕ್ ಸಿಂಗರ್, ಇವಾಗ ನೀವು, ನಿಮ್ಮ ತಂಗಿ ಕೂಡ ಸಂಗೀತ ಕ್ಷೇತ್ರದಲ್ಲೇ ಇದ್ದಾರೆ, ತಮ್ಮ ಕೂಡ.
ಹೌದು, ಅವಳು ಸಿಂಗರು, ಬೇಸ್ ಗಿಟಾರ್ ಪ್ಲೇಯರು.
ಹ್ಞೂ, ಓಕೆ. ಹಾಂ,
ತಮ್ಮ ರಿದಮಿಸ್ಟು, ಹಲವಾರು ರಿಯಾಲಿಟಿ ಶೋಸಲ್ಲೆಲ್ಲ ನುಡಿಸ್ತಿರ್ತಾನೆ. ಮತ್ತು ಹಸ್ಬೆಂಡ್ ಕೂಡ ಅವರು ಮಿಮಿಕ್ರಿ ಆರ್ಟಿಸ್ಟು, Anchor, ಆಲ್ರೌಂಡ್ರು. ಮಗಳು ಇವಾಗ ಡ್ರಮ್ಸ್ ಕಲಿತಿದ್ದಾಳೆ.
ಹಾಗಿದ್ರೆ ಇನ್ನೊಂದು ಜನ್ ಜನ್ರೇಷನ್ಗೆ ಮತ್ತೆ ಪಾಸ್ ಔಟ್ ಆಯಿತು. ಇದನ್ನೆಲ್ಲ ಕೇಳಿದಾಗ ಒಂದು ಖುಷಿಯ ವಿಷಯ ಏನಂದರೆ, ಕಲಾವಿದರ ಬದುಕನ್ನ ಅವ್ರ ಮಕ್ಕಳು ಅವರೆಲ್ಲ ಮುಂದುವರ್ಸ್ಕೊಂಡು ಹೋದಾಗ ಎಷ್ಟು ಖುಷಿ ಆಗುತ್ತಲ್ಲ. ಸೊ ಆ ಖುಷಿ ಬಹುಶಃ ಇವಾಗ ಅವ್ರ ತಾತ ಇದ್ದಿದ್ರಂದ್ರೆ ಅವ್ರಿಗೂ ಕೂಡ ಆ ಖುಷಿ ಆಗಿರೋದು, ಮೊಮ್ಮಕ್ಕಳೆಲ್ಲ ನಮ್ಮ ಒಂದು ಇದು ಮಾಡ್ತಿದ್ದಾರೆ, ಕಲೆನ ಉಳಿಸ್ಕೊಂಡು ಹೋಗ್ತಿದ್ದಾರೆ ಅಂತ.
ಹೌದು ಹೌದು ಹೌದು.
ಸೊ ಇವಾಗ ತಾಯಿಯವರು ಪ್ಲೇಬ್ಯಾಕ್ ಸಿಂಗರು, ತಂದೆ ಗೊತ್ತಿರುವಂತೆ ಕಲಾವಿದರು, ನಟ, ನಿರ್ದೇಶಕ. ನೀವು ಆ ಕಡೆ ಯಾಕೆ ವಾಲಿಲ್ಲ ಮ್ಯಾಮ್? ಅದಕ್ಕೇನು ಕಾರಣ?
ಆ್ಯಕ್ಚುಲಿ ನಾನು ಅದು ಹೇಳಿದ್ನಲ್ಲ, ಒಂದು ಆರ್ಥಿಕವಾಗಿ ಏನು ಹಿನ್ನಡೆ ಆಯಿತು ಅಂತ. ಆವಾಗ ಆ್ಯಕ್ಟಿಂಗ್ನು ಟ್ರೈ ಮಾಡಿಬಿಟ್ಟಿದ್ದೀನಿ ಆ ಟೈಮಲ್ಲಿ. ಫೋಟೋಶೂಟ್ ಕೂಡ ಮಾಡಿಸಿದ್ದೆ,
ಹಾಂ,
ಫೋಟೋಶೂಟ್ ಕೂಡ ಮಾಡಿಸಿದ್ದೆ. ಅಂದರೆ ಅಲ್ಲಿ ಇಲ್ಲಿ ಎಲ್ಲಾಗುತ್ತೋ ನೋಡೋಣ ಅಂತ. ಆಮೇಲೆ ಈವನ್ ಡ್ಯಾನ್ಸರಾಗಿ ಕೂಡ ನಾನು ಕೆಲವೊಂದು ಟೀಮಲ್ಲಿ ಪರ್ಫಾರ್ಮ್ ಮಾಡಿದ್ದೀನಿ ಆಗ.
ಡ್ಯಾನ್ಸರ್ ಆಗಿ ಕೂಡ.
ಹಾಂ, ಡ್ಯಾನ್ಸ್ ಟೀಮಲ್ಲಿ ಕೂಡ ನಾನು ಇವಾಗ ನಮ್ಮ ಮುರಳಿ ಸರ್ ಇರ್ಬೋದು, ಹಾಂ, ಅವ್ರು ಕೂಡ ಅವ್ರ ಟೀಮಲ್ಲಿ ಕೂಡ ಒಂದ್ಸಲಿ ಅವ್ರ ಶೋನಲ್ಲಿ ಪರ್ಫಾರ್ಮ್ ಮಾಡಿದ್ದೀನಿ.
ಹಾಂ ಹಾಂ ಹ್ಞೂ ಹಾಂ, ಡ್ಯಾನ್ಸ್ ಮಾಸ್ಟರ್. ಹ್ಞೂ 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 ಓಕೆ. ಹಾಂ
ಮತ್ತು ಗೀತಾಂಜಲಿ ಅಂತ ಇದ್ದರು, ಅವ್ರ ಜೊತೆ ಪರ್ಫಾರ್ಮ್ ಮಾಡಿದ್ದೀನಿ. ಮತ್ತು ರಘು ಅಂತ, ಇವಾಗ ಯುವರಾಜ್ ಅಂತ, ಸೊ ಅವ್ರ ಟೀಮಲ್ಲೂ ಪರ್ಫಾರ್ಮ್ ಮಾಡಿದ್ದೀನಿ. ಸೊ ಕೊನೆಗೆ ಅಂದರೆ ಟ್ರೈ ಮಾಡ್ತಿದ್ದೆ ಎಲ್ಲದನ್ನು, ಬಟ್ ಸ್ಟಿಕ್ ಆನ್ ಆಗಿದ್ದು ಸಂಗೀತಕ್ಕೆ.
ಹ್ಞೂ ಸಂಗೀತನೇ.
ಒಂದೆರಡು ಟೆಲಿಫಿಲ್ಮಲ್ಲೇ ಅಪ್ಪನ ಆ್ಯಕ್ಟಿಂಗ್ ಮಾಡಿಸಿದ್ರು.
ಹಾಂ ಹಾಂ
ಅಂದರೆ ಇಂಟ್ರೆಸ್ಟ್ ಇಲ್ಲ ಅಂತಲ್ಲ, ನನಗೆ ಬಂದಿದ್ದು ಈ ಕಡೆಗೆ.
ಓಕೆ.
ಸೊ ಹಾಗಾಗಿ
ಹ್ಞೂ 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 ಇವಾಗ ಸಂಗೀತ ಅನ್ನುವಂಥದ್ದು ಕಲೆ ಅಂದ್ರೇ ಎಲ್ರಿಗೂ ಒಲಿಯೋದು ತುಂಬ ಕಷ್ಟ. ಅದು ಆರಿಸ್ಕೊಳ್ಳುತ್ತೆ ಕಲಾವಿದರನ್ನ. ಕಲಾವಿದರು ಎಲ್ಲರೂ ಕಲಾವಿದರಾಗೋಕ್ಕಾಗಲ್ಲ. ಅದರಲ್ಲೂ ಸಂಗೀತ ಅನ್ನುವಂಥದ್ದು ಎಲ್ರಿಗೂ ಒಲಿಯುವಂಥದ್ದೇ ಅಲ್ಲ. ಎಕ್ಸಾಂಪಲ್, ನನಗೂ ಸಂಗೀತ ಅಂದರೆ ಇಷ್ಟ, ಬರಲ್ಲ ಇವಾಗ ಸಂಗೀತ. ಸೊ ನಮ್ಮ ಕಂಠಕ್ಕೆ ಮಾತುಗಾರಿಕೆ ಒಲ್ದೋ ಒಲ್ ಒಲಿದಿದೆ ಇವಾಗ. ಸೊ ನನಗನ್ಸೋದು ಸಂಗೀತ ಕ್ಷೇತ್ರಕ್ಕೆ ಬಂದಿರುವಂಥ ನಿಮಗೆ ಯಾವ ಥರ ತೃಪ್ತಿ ಕೊಟ್ಟಿದೆ ಆ ಕ್ಷೇತ್ರ, ಎಷ್ಟು ಖುಷಿ ಅನಿಸುತ್ತೆ?
ಖಂಡಿತ. ಯಾಕಂದರೆ ಕೆಲವು ಸಲ ನಾವು ಅಂದ್ಕೊಳ್ಳೋದೇ ಒಂದು, ಅದು ಆಗೋದೇ ಒಂದು ಅಂತ. ಆ ಥರ ನನ್ನ ರೂಟು ಒಂಥರ ಬೇರೆ ಬೇರೆ ರೀತಿಯೇ ಕಂಡ್ಕೊಂಡು ಬಂತು.
ಪ್ಲೇಬ್ಯಾಕ್ ಸಿಂಗರ್ ಆಗಿ ಒಂದಷ್ಟು ಹಾಡುಗಳು ಜನ ಗುರುತಿಸ್ತಾರೆ. ಅದಾದ ನಂತರ Music ಡೈರೆಕ್ಷನ್ನಲ್ಲಿ ನನಗೆ ಆ್ಯಕ್ಚುಲಿ ಅಂದರೆ ಒಂದು ಪಟ್ಟು ಜಾಸ್ತಿನೇ ಖುಷಿ ಸಿಗ್ತಿದೆ ಅಂತ ಹೇಳ್ಬೋದು. Because technically ಕೂಡ ಅಂದರೆ ಕಂಪೋಸಿಂಗ್ ಮಾಡೋದ್ರಿಂದ ಹಿಡಿದು ಅದನ್ನು ಪ್ರೋಗ್ರಾಮಿಂಗ್ ಮಾಡೋದಾಗಲಿ, Music ಅರೇಂಜ್ಮೆಂಟ್ಸ್ ಮಾಡೋದಾಗಲಿ, ಅದನ್ನು ಮಿಕ್ಸ್ ಮಾಸ್ಟರ್ ಮಾಡೋದಾಗಲಿ, ಪ್ರತಿಯೊಂದರಲ್ಲೂ ತೊಡಗಿಸ್ಕೊಂಡಿದ್ದೀನಿ. ಸೊ ಮಹಿಳೆಯರಲ್ಲಿ ತುಂಬ ವಿರಳ ಈ ಥರ ಟೆಕ್ನಿಕಲ್ಲಿ ಈ ಥರ ಎಲ್ಲ ಮಾಡ್ಕೊಂಡಿರೋದು.
ಓಕೆ, ಹಾಂ ಹಾಂ Music ಡೈರೆಕ್ಟ್ರು ಟೆಕ್ನಿಕಲ್.
ಅದು ಅಲ್ಲದೆ ಆಲ್ಮೋಸ್ಟ್ ಒಂದು ಎಂಟರಿಂದ ಹತ್ತು ಮೂವಿಗೆ already mu songs plus background score music direction ಮಾಡಿದೆ. ಹದಿನೈದಕ್ಕೂ ಹೆಚ್ಚು ವೆಬ್ ಸೀರೀಸು, ಮತ್ತು ರೀಸೆಂಟಾಗಿ ಒಂದು ಐದರಿಂದ ಆರು ಟೈಟಲ್ ಸಾಂಗ್ಗಳಿಗೆ, ಸೀರಿಯಲ್ ಟೈಟಲ್ ಸಾಂಗ್ಗಳಿಗೆ, ತ್ರಿಪುರ ಸುಂದರಿ, ಈಗ ಕಾವೇರಿ ಕನ್ನಡ ಮೀಡಿಯಮ್, ಆಮೇಲೆ ಈಗ ಉದಯನಲ್ಲಿ ಗಂಗೆ ಗ ಗೌರಿ ಅಂತ ಬರ್ತಿದೆ, ಆಮೇಲೆ ಟಿ ವಿ ನೈನ್ದು ಟಿ ವಿ ನೈನ್ ಹೆಮ್ಮೆಯ ಕನ್ನಡತಿ, ಅದು ಅದರ ಟೈಟಲ್ ಸಾಂಗು.
ಓಕೆ, ಹಾಂ.
ಸೊ ಮೂವಿ ಅಂತ ಬಂದರೆ ಸಿಕ್ಸ್ ಟು ಸಿಕ್ಸ್ ಕನಸು ಮಾರಾಟಕ್ಕಿದೆ, ಮನಸ್ಸಾಗಿದೆ.
ಅದೇ ನಿಮ್ಮ ಮೊದಲ Music ಡೈರೆಕ್ಷನ್ ಮಾಡಿದಂಥ ಮೂವಿ ಅಲ್ವಾ?
ಹೌದು, Six to six ನನ್ನ ಮೊದಲ Music ಡೈರೆಕ್ಷನ್.
six.
ಅದನ್ನು ರಿಲೀಸ್ ಮಾಡಿಕೊಟ್ಟಿದ್ದು ಅಪ್ಪು ಸರ್.
ಓ ಹಾಂ ಹಾಂ ಹಾಂ.
ಸೊ ಅದು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಇವತ್ತಿಗೂ ಒಂಥರ ನಾನು ಯಾವುದೇ ಶೋಗೆ ಹೋದ್ರೂ ಅಪ್ಪು ಸರ್ ಮಾತಾಡಿರೋದೊಂದು, ಆ ಸ್ಟೇಜ್ನಲ್ಲಿ ಮಾತಾಡಿರೋದೊಂದು ಏನು ವಿಡಿಯೋ ಇದೆಯಲ್ಲ, ಅದನ್ನು ಪ್ಲೇ ಮಾಡಿ ಅದಾದಮೇಲೆ ನಂದು ಎಂಟ್ರಿ ಆಗುತ್ತೆ. ಸೊ ಅದೊಂದು ಬೇರೆ ರೀತಿಯೇ ನನಗೆ ಒಂದು ರೆಕಾಗ್ನಿಷನ್ ಆಗಲಿ, ಅಂದರೆ manasa holla ಅಂದರೆ ಹಾಂ ಓಕೆ ಸಿಂಗರ್ ಅಂತ, ಬಟ್ ಅಪ್ಪು ಸರ್ ಮಾತಾಡಿದಾಗ ಅದನ್ನ ನನಗೆ ಬೇರೆಯೇ ಬೆಲೆ ತಂದ್ಕೊಡುತ್ತೆ. ಅದು ಒಂಥರ ನನಗೆ ಒಂಥರ ಲೈಫ್ ಟೈಮ್ಗೆ ಅಂತ ಹೇಳ್ಬೋದು ಸರ್ ಮಾತಾಡ್ಕೊಟ್ಟಿರೋದು. Because ಆ ಸಾಂಗ್ ನಾನು ಫಸ್ಟ್ ಹೋಗಿ ಅವ್ರ ಮನೆಗೆ ಕೇಳಿಸ್ದಾಗ್ಲೂ ಅವ್ರು ನನ್ನ ಪರ್ಸ್ನಲ್ ನಂಬರ್ ಶೇರ್ ಮಾಡಿದರು.
ಅವರ ಪರ್ಸನಲ್ ನಂಬರ್.
ಎಸ್, ಅದು ನನಗೆ ಎಷ್ಟೋ ಒಂದು ಒಂದೂವರೆ ವರ್ಷವರೆಗೂ ನನಗೆ ಗೊತ್ತೇ ಇಲ್ಲ ಅದವ್ರ ಪರ್ಸ್ನಲ್ ನಂಬರ್ ಅಂತ.
ಹಾಂ
ಆಮೇಲೆ ಯಾವುದೋ ಒಂದು ಸಾಂಗ್ ಹಾಡಿಸ್ಬೇಕಾಗಿತ್ತು, ಆಗೊಂದು ಮೆಸೇಜ್ ಮಾಡಿದಾಗ ಸರ್ ರಿಪ್ಲೈ ಮಾಡಿದ್ರು. ಅವಾಗಲೇ ನನಗೆ ಗೊತ್ತಾಗಿತ್ತು ಇದು ಅಪ್ಪು ಸರ್ ನಂಬರ್ ಅಂತ. ಸೊ ಅದು ಸೊ ಆವಾಗ ಬಂದು ರಿಲೀಸ್ ಮಾಡಿಕೊಟ್ಟಿದ್ರು, ಒಂದಷ್ಟು ಒಳ್ಳೆ ಮಾತುಗಳನ್ನ ಹಾಡಿದ್ರು. ಯಾವತ್ತಿಗೂ ಮರೆಯೋಕ್ಕಾಗದೇ ಇರೋಂಥದ್ದು. ಹೀಗೆ Music ಡೈರೆಕ್ಷನ್ನಲ್ಲಿ ಒಂದಷ್ಟು ನಿಜವಾಗ್ಲೂ ಖುಷಿ ಮತ್ತು ಜೊತೆಗೆ ತೃಪ್ ತೃಪ್ತಿ ಅನ್ನೋದು ಸಂಗೀತಗಾರರಿಗೆ ಅದು ಸಿಗಲ್ಲ ಅಷ್ಟು ಈಸಿಯಾಗಿ.
ಅಲ್ವಾ?
ಮಾಡ್ತಾನೆ ಇದ್ದಷ್ಟು ಇವತ್ತೇನೋ ಹಾಂ ಓಕೆ ಚೆನ್ನಾಗಿದೆ ಅಂತ ಅನ್ಸಿರುತ್ತೆ, ಮತ್ತೆ ಇನ್ನೊಂದು ಸ್ವಲ್ಪ ದಿನ ಬಿಟ್ಟರೆ ಅಂದರೆ ಮ್ಯೂಸಿಕಲ್ಲಿ ಮಾತ್ರ ಅಲ್ಲ, ಎಲ್ಲ ಥರದಲ್ಲೂ.
ನೀವು ಮೊಟ್ಟ ಮೊದಲ ಬಾರಿಗೆ ಪ್ಲೇಬ್ಯಾಕ್ ಸಿಂಗರ್ ಆಗಿ ಹಾಡಿರುವಂಥದ್ದು I think ಉಯ್ಯಾಲೆ ಅನ್ನುವಂಥ ಸಿನಿಮಾಗಲ್ವಾ? ಸಾರಿ, ಉಯ್ಯಾಲೆ ಅನ್ನೋದು ಸಾಂಗು, ಅದು ತಿಮ್ಮ I think ಹಾಂ, ಚಲನಚಿತ್ರ ಅನಿಸುತ್ತೆ ಅಲ್ವಾ?
ಹೌದು, Timma ಚಲನಚಿತ್ರದ್ದು. ಹೌದು, ಅದು ವೆಂಕಟ್ ನಾರಾಯಣ್ ಅಂತ ಮ್ಯೂಸಿಕ್ ಡೈರೆಕ್ಟ್ರು.
ಹಾಂ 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 ಮ್ಯಾಮ್, ಅದರಿಂದ ನೀವು ಫಿಲ್ಮ್ ಇಂಡಸ್ಟ್ರಿಗೆ ಪ್ಲೇಬ್ಯಾಕ್ ಸಿಂಗರ್ ಆಗಿ ಬಂದಂಥದ್ದು.
ಹಾಂ ಹೌದು, ಅದಕ್ಕೆ ಮುಂಚೆ ಕೋರಸ್ಸು ಅದು ಇದೆಲ್ಲ ಹಾಡ್ತಿದ್ದೆ.
ಹಾಂ ಹ್ಞೂ
ಅಂದರೆ as a solo singer first song ನಂದು ಎರಡು ಸಾವಿರದ ಮೂರು, ಹ್ಞೂ ಈಗ ಎರಡು ಸಾವಿರದ ಇಪ್ಪತ್ತ್ಮೂರು.
ಮೂರಲ್ಲಿ. ಹ್ಞೂ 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 ಇಪ್ಪತ್ತ್ಮೂರು.
ಸೊ ನೀವು ಅದೇ ಆಗಲೇ ತೃಪ್ತಿ ಅಂತ ಏನಂತಂದರೆ, ಸಂಗೀತಗಾರರಿಗೆ ಅಷ್ಟು ಈಸಿಯಾಗಿ ಸಿಗಲ್ಲ, ಬಟ್ ಇಷ್ಟು ದಿನ ಸಸ್ಟೈನ್ ಆಗಿದ್ದೀವಲ್ಲ, ಅದಕ್ಕೆ ತೃಪ್ತಿ ಇದೆ.
<laughs>
ಯಾಕಂದರೆ ಇವಾಗ ಬರೋದೆಲ್ಲ ಹೇಗಾಗಿದೆ ಅಂದರೆ ಶಾರ್ಟ್ ಸ್ಪ್ಯಾನ್ ಆಫ್ ಟೈಮ್.
ಹೌದು.
ಈಗೊಂದು ಆ್ಯಕ್ಟ್ರೆಸಲ್ಲೂ ನಾವು ಜಾಸ್ತಿ ನೋಡ್ತಿರ್ತೀವಿ, ಹಿಂಗೆ ಬಂದು ಮತ್ತೆ ನೆಕ್ಸ್ಟ್ ಮೂವಿಗೆ ಇನ್ನು ಮತ್ತೆ ಇನ್ನೊಬ್ರು ಹೊಸೊಬ್ರು ಅಂತಾರೆ. ಸೊ ಅದೇ ರೀತಿ ಗಾಯಕರಲ್ಲೂ ಹಾಗೆ ಆಗ್ತಿದೆ. ಮುಂಚೆ ಇಷ್ಟಿಷ್ಟು ವರ್ಷ ಸಸ್ಟೈನ್ ಆಗ್ತಾ ಇತ್ತು, ಈಗ ಹಾಗಲ್ಲ. ಈಗ ಒಂದು ನಾಲ್ಕು ಹಾಡಿದ ತಕ್ಷಣ ಯಾವ್ದಾರು ಹೊಸ ವಾಯ್ಸ್ ಹುಡ್ಕೋಣ ಅಂತ ಬರುತ್ತೆ.
ಹ್ಞೂ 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 ನಿಜ ನಿಜ.
ಸೊ ಆ ಈ ಒಂದು ಸಿಚುವೇಶನ್ನಲ್ಲಿ ಕೂಡ ನಾನು ಇಷ್ಟು ವರ್ಷ ಸಸ್ಟೈನ್ ಆಗಿದ್ದೀನಿ,
ಹ್ಞೂ
ಇನ್ನೂ ಬ್ಯುಸಿಯಾಗಿದ್ದೀನಿ ಅನ್ನೋದೇ ತೃಪ್ತಿ.
ತೃಪ್ತಿ ಅಲ್ವಾ? ಆರ್ಕೆಸ್ಟ್ರಾ ಕೂಡ ಮಾಡಿದ್ರಿ ನೀವು, ಮಲೆನಾಡು ಸಿಸ್ಟರ್ಸ್ ಅನ್ನುವಂಥದ್ದಲ್ವಾ?
ಹೌದು ಹೌದು, ಮಲ್ನಾಡ್ ಸಿಸ್ಟರ್ಸ್ ಅಂತ ನಾನು ನನ್ನ ತಂಗಿ ಒಟ್ಟಿಗೆ ಹಾಡ್ತಿರ್ತೀವಿ.
ಸಿಸ್ಟರ್ಸ್ ಅಂತ ನಿಮ್ಮ ತಂಗಿಯವರು. ಹಾಂ ಹಾಂ ಹ್ಞೂ ಆ ಒಂದು ಅನುಭವ ಹೇಗೆ ಆರ್ಕೆಸ್ಟ್ರಾ ಮಾಡ್ತಿರ್ಬೇಕಾದ್ರೆ, ಬೇರೆ ಬೇರೆ ಜಾಗಕ್ಕೆ ಹೋಗುವಂಥದ್ದು, ಅಲ್ಲಿನ ಪ್ರೇಕ್ಷಕರನ್ನ ರಂಜಿಸುವಂಥದ್ದು?
ಅದೊಂದು ಬೇರೆನೇ ಪ್ರಪಂಚ. ಯಾವಾಗಲೂ ಅಂದರೆ as audience point of view ಇಂದ ಅಲ್ಲಿ ಜನಕ್ಕೆ ಏನು ಕೊಡಬೇಕು, ಆ ಟೈಮಲ್ಲಿ ಏನು ಹಾಡಬೇಕು, ಏನು ಹಾಡಿದ್ರೆ ಕ್ಲಿಕ್ ಆಗುತ್ತೆ, ಇದೆಲ್ಲ ಒಂದು ಸೆಟ್ ಆಫ್ ಮೈಂಡ್ ಸೆಟ್. ಅದ ನಿಮಗೆ ಅಂದರೆ ಆ ಶೋಸ್ಗಳನ್ನ ಮಾಡ್ತಾ ಮಾಡ್ತಾ ಅದು ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಇವಾಗಲೂ ನಾನು ಲಾಸ್ಟ್ ಟೈಮ್ ನಾವು ದುಬೈನಲ್ಲಿ ಒಂದು ದೊಡ್ಡ ಶೋಸ್ ಮಾಡಿದ್ವಿ. ನನಗೆ ಎರಡು ಮೂರು ಸಲ ದುಬೈಗೆ ಹೋಗ್ಬಿಟ್ಟು ಹೋಗ್ಬಿಟ್ಟು ಅಲ್ಲಿ ಆಡಿಯನ್ಸ್ ಹೆಂಗೆ ಕೇಳ್ತಾರೆ, ಯಾವ ಸಾಂಗ್ ಕೇಳ್ತಾರೆ ಅಂತ ಗೊತ್ತಿತ್ತು. ಸೊ ಫುಲ್ ಚಾರ್ಟ್ ನಾನೇ ಮಾಡಿದ್ದೆ, ಅಂದರೆ ಸಾಂಗ್ಸ್ ಲಿಸ್ಟಿಂದ ಹಿಡಿದು ಪ್ರೋಗ್ರಾಮ್ ಹೀಗೆ ಹೀಗೆ ಹೋಗಬೇಕು ಅಂತ.
ಹ್ಞೂ
ಸೊ ಅದೊಂಥರ ಮಜಾ ಕೊಡುತ್ತೆ. ಸೊ ಆಡಿಯನ್ಸ್ ಎಂಜಾಯ್ ಮಾಡಬೇಕಾದ್ರೆ ಅದು ನಮ್ಗೆ ಮತ್ತೊಂಥರ ಖುಷಿ ಕೊಡುತ್ತೆ. ನಾನು ನನ್ನ ತಂಗಿನೂ ಒಂದಷ್ಟು ಸುಮಾರು ಕಾರ್ಯಕ್ರಮಗಳು ಕೊಟ್ಟಿದ್ದೀವಿ. ಮತ್ತು ನಮ್ಮದೇ ಮಲ್ನಾಡ್ ಸಿಸ್ಟರ್ಸ್ ಅಂತ ನೀ ಬಂದು ನಿಂತಾಗ ರೀಕ್ರಿಯೇಟ್ ಮಾಡಿದ್ವಿ.
ಓಕೆ.
ಅದು ಕೂಡ ತುಂಬ ಚೆನ್ನಾಗಿ, ಎಸ್ಪೆಷಲಿ ಫಾರಿನ್ ಕಂಟ್ರೀಸಲ್ಲಿ ತುಂಬ ಜನ ವೀಡಿಯೋಸ್ ಇಟ್ಕೊಂಡಿದ್ದಾರೆ ಅದನ್ನು.
ಇವಾಗ ನಿಮ್ಮ ಆರ್ಕೆಸ್ಟ್ರಾದಲ್ಲಿ ಮುಖ್ಯವಾಗಿ ಇವಾಗ ನೀವು ಹೇಳಿದ್ರಿ ರೀಕ್ರಿಯೇಷನ್ ಒಂದು ಸಾಂಗ್ಸ್ ಅಂತ, ಅದಕ್ಕೆ ಫೇಮಸ್ ಅಥವಾ ಅದಕ್ಕೆ ಸ್ಪೆಷಲೈಸ್ಡ್ ಅಂತ ಅನ್ಬೋದು. ಅಂದರೆ ತುಂಬ ಆ ಥರ ಸಾಂಗ್ಸ್ನೇ ನೀವು ಜನರಿಗೋಸ್ಕರ ಮಾಡ್ತೀರಾ ಅಲ್ವಾ?
ಹೌದು ಹೌದು ಹೌದು. ಆ್ಯಕ್ಚುಲಿ ಅದಾದಮೇಲೆ ಒಂದಷ್ಟು ಮಾಡಬೇಕಾಗಿತ್ತು, ಬಟ್ ನಾನು ಮ್ಯೂಸಿಕ್ ಡೈರೆಕ್ಷನ್ ಬ್ಯುಸಿ ಆಗಿದ್ರಿಂದ ಮಾಡೋಕ್ಕಾಗಲಿಲ್ಲ.
ಹ್ಞೂ
ಬಟ್ ಕೆಲವು ಎಫ್ ಎಮ್ಗಳಿಗೆ ಒಂದಷ್ಟು ಸಾಂಗ್ಸ್ ಮಾಡಿದ್ವಿ. ಬಟ್ ಮುಂದಕ್ಕೆ ಅದಕ್ಕೆ ಅದ್ರ ಕಡೆ ಸ್ವಲ್ಪ ಇನ್ನೂ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಬೇಕು ಅನ್ನೋದು ಆಸೆ ಇದೆ.
ಓಕೆ. ಅಪ್ಪ ಸಿನಿಮಾನ ಸ್ಟಾರ್ಟ್ ಮಾಡಿ ಅದೊಂದು ಹಂತದಲ್ಲಿ ನಮ್ಗೆ ಕಷ್ಟ ಆಯಿತು ಅಂತ ನೀವು ಹೇಳಿದ್ರಿ. ಸೊ ಆ ಒಂದು ಪರಿಸ್ಥಿತಿ ಹೆಂಗಿತ್ತು ಮುಂಚೆ? ಅದಾದ ನಂತರ ನೀವು ಫೀಲ್ಡಿಗೆ ಬಂದಾಗ ಎಷ್ಟು ಕಷ್ಟಗಳಾಗ್ತಿತ್ತು ಅದ್ರ ಬಗ್ಗೆ?
ಹೆಂಗೆ ಎದುರಿಸಿದ್ರಿ ಆ ಸಮಸ್ಯೆನ, ಆ ಪರಿಸ್ಥಿತಿನ?
ಗೊತ್ತಿಲ್ಲ, ಅಂದರೆ ಯಾರಾದರೂ ಆ ಸಂದರ್ಭದಲ್ಲಿ ಇದ್ದಾಗ ಮೋಸ್ಟ್ಲಿ ಆ ದೇವರೇ ಆ ಶಕ್ತಿ ಕೊಡ್ತಾನೇನೋ ಗೊತ್ತಿಲ್ಲ. ಎಸ್ಪೆಷಲಿ ಫಸ್ಟ್ ಮೂವಿ ಮಾಡಿದಾಗ ಸಡನ್ನಾಗಿ ಅಂದರೆ ಅಮ್ಮ ಒಂದಷ್ಟು ಚೀಟಿಗಳು ಹಾಕಿದ್ರು, ಒಂದಷ್ಟು ಒಡವೆ ಅಂತ ನಾವು ಸೇವ್ ಮಾಡಿ ಇಟ್ಕೊಂಡಿದ್ರು. ಒಂದು ಸ್ವಲ್ಪ ಒಂದು ಮಟ್ಟಿಗೆ ಸೆಟ್ಲ್ ಆಗಿದ್ವಿ. ಸ್ಕೂಲ್ಗೂ ಚೆನ್ನಾಗಿ ಹೋಗ್ತಿದ್ವಿ, ನಮಗೇನು ಯಾವುದಕ್ಕೂ ಏನೂ ಕಡಿಮೆ ಮಾಡಿರಲಿಲ್ಲ. ಬಟ್ ಸಡನ್ನಾಗಿ ಆ ಟೈಮಲ್ಲಿ ಅಂದರೆ almost twenty five years back, thirty ಇಯರ್ಸೇ ಅನಿಸುತ್ತೆ, ಆ ಟೈಮಲ್ಲಿ ನಲ್ವತ್ತು ಲಕ್ಷ ಸಾಲ ಅನ್ನೋದು ತುಂಬ ದೊಡ್ಡದೆ. ಅದು ಅಮ್ಮಂಗೆ ಅದು ಅಪ್ಪಂದು ನೆಚ್ಕೊಳಕ್ಕೆ ಆಗ್ತಿರ್ಲಿಲ್ಲ, ಅಮ್ಮ ಪ್ರೋಗ್ರಾಮ್ಸ್ಗೆ ಹೋಗ್ತಿದ್ರು. ಸೊ ಆ ಟೈಮಲ್ಲಿ ನಾನು ಕಾರ್ಯಕ್ರಮಗಳಿಗೆ ಹೋಗಬೇಕಾಗ್ತಿತ್ತು. ಎಷ್ಟೋ ಸಲ ಕಾರ್ಯಕ್ರಮಗಳು ಮುಗಿಸ್ಕೊಂಡು ಬರೋದು ಲೇಟ್ ಆಗ್ತಾಯಿತ್ತು. ಆ ಟೈಮಲ್ಲೂ ನಾನು ಇನ್ನೇನಾದರೂ ಮಾರ್ನಿಂಗ್ ಟೈಮಲ್ಲಿ ಬೇರೆ ಜಾಬ್ ಮಾಡ್ಬೋದಾ ಅಂತ ಜಾಬ್ ಹುಡುಕ್ತಾ ಇದ್ದೆ. ಸೊ ಒಂದೆರಡು ತಿಂಗಳು ಹೋದೆ, ಬಟ್ ಅದು ಸೆಟ್ ಆಗಲಿಲ್ಲ.
ಹ್ಮ್
ಬಟ್ ಆಮೇಲೆ ನಾನು ಮ್ಯೂಸಿಕ್ನಲ್ಲೇ ಅಲ್ಲಿ ಇಲ್ಲಿ ಮ್ಯೂಸಿಕ್ನಲ್ಲೇ ಇನ್ನೇನೇನೇನೇನು ಮಾಡ್ಬೋದು ಅಂತ ಆದಷ್ಟು ಹುಡುಕ್ತಾ ಇದ್ದೆ. ಆ ಹುಡುಕಾಟದಲ್ಲೇ ನಾನು ಮೋಸ್ಟ್ಲಿ ಮ್ಯೂಸಿಕ್ ಡೈರೆಕ್ಷನಲ್ಲಿ ಇವತ್ತೇನಾದರೂ ಕೆಲಸ ಮಾಡ್ತಿದ್ದೀನಿ ಅಂತಂತಂದರೆ ಅವೆಲ್ಲವೂ ಕಾರಣ. ಅಂದರೆ ಆಗ ನಾನು ಪಟ್ಟದಂಥ ಸ್ಟ್ರಗಲ್ ಸ್ಟ್ರಗಲ್ ಇದ್ದೇ ಇರುತ್ತೆ. ನಮ್ಮಮ್ಮನೂ ತುಂಬ ಕಷ್ಟಪಡ್ತಾಯಿದ್ರು ಆ ಟೈಮಲ್ಲಿ, because ಅಮ್ಮ ನಾನು ಮೇಜರಾಗಿ ಜವಾಬ್ದಾರಿ ತೊಗೊಂಡಿದ್ವಿ. ಸೊ ಇವತ್ತಿಗೆ ಅದು ಅಂದರೆ ನೆನೆಸ್ಕೊಂಡ್ರೆ ಅವಾಗ ಅನ್ನಿಸ್ತಾ ಇತ್ತು ಒಂದು ಸ್ವಲ್ಪ ವರ್ಷಗಳಾದಾಗ, ಇನ್ನೂ ಎಷ್ಟು ದಿನಪ್ಪ ಹಿಂಗೆ ದುಡಿತಾನೆ ಇರೋದು ಅಂತ. ಬಟ್ ನಾನು ಒಂದೊಂದೇ ಅಚೀವ್ ಮಾಡ್ತಾ ಬಂದಾಗ ಆ ಕಷ್ಟಪಟ್ಟಿದ್ದೆಲ್ಲ, ಓ ನಾನು ಇದನ್ನೇನೋ ಮಾಡೋದಕ್ಕೆ, ಈ ಥರ ಏನೋ ಒಂದು ಅಚೀವ್ ಮಾಡೋದಕ್ಕೆ ಅಂತ ನನ್ನ ನಾನೇ ಆ ನೆಗೆಟಿವ್ನೆಲ್ಲ ಪಾಸಿಟಿವ್ ಕನ್ವರ್ಟ್ ಮಾಡ್ಕೊಳ್ತಾ ಬಂದೆ.
ಅದೊಂದು ಒಳ್ಳೆ ಪಾಠ ಅನಿಸ್ತಲ್ಲ ನಿಮಗೆ?
ಹೌದು, ಖಂಡಿತ ಖಂಡಿತ.
ಹ್ಮ್ ಹ್ಮ್
ಎಲ್ಲ ರೀತಿ ಜನನ ಹ್ಯಾಂಡಲ್ ಮಾಡೋದ್ರಿಂದ ಹಿಡಿದು,
ಹ್ಮ್ ಹ್ಮ್ ಆ ಥರ ಕಠಿಣ ಪರಿಸ್ಥಿತಿಗಳು ಬಂದಾಗ ಏನು ಹೆಂಗೆ ಫೇಸ್ ಮಾಡುವಂಥದ್ದು?
ಹೌದು ಹೌದು ಜನರನ್ನ ಹ್ಯಾಂಡಲ್ ಮಾಡೋದ್ರಿಂದ ಹಿಡಿದು ಇವತ್ತು ಮ್ಯೂಸಿಕ್ ಡೈರೆಕ್ಷನ್ ಅಂದರೆ ಲೈಕ್ not only ಬರೀ Music ಅಲ್ಲ, ಇಡೀ ಟೀಮ್ ಇಡೀ ಟೀಮ್ನ ಒಂದು ಹುಡುಗಿಯಾಗಿ ಹೇಗೆ ಹ್ಯಾಂಡಲ್ ಮಾಡಬಲ್ಲೆ, ಇದೆಲ್ಲದೂ ಕೌಂಟ್ ಆಗುತ್ತೆ.
ಓಕೆ, ಅಪ್ಪನ ಸಿನಿಮಾ ಸೋಲೋದಕ್ಕೆ ಮುಖ್ಯ ಕಾರಣ ಏನಾಯಿತು? ಉತ್ತಮ ಕಲಾವಿದರಾಗಿದ್ರು ಅವರು, ಡೈರೆಕ್ಷನ್ ಮಾಡಬಾರ್ದು ಅಂತ ಯಾವಾಗಾದ್ರೂ ನಿಮ್ಗನ್ಸಿತ್ತಾ?
ಇಲ್ಲ, ಡೈರೆಕ್ಷನ್ ಮಾಡಿರಲಿಲ್ಲ, ಪ್ರೊಡ್ಯೂಸರ್ ಆದರು.
ಸಾರಿ, ಪ್ರೊಡ್ಯೂಸರ್. ಹಾಂ, ಪ್ರೊಡ್ಯೂಸರ್ ಆಗ್ತಿರ್ಲಿಲ್ಲ.
ಡೈರೆಕ್ಷನ್ ಮಾಡಿದರೂ ತೊಂದರೆ ಆಗ್ತಿರ್ಲಿಲ್ಲ, ಪ್ರೊಡ್ಯೂಸ್ ಮಾಡಿದ್ದು ತಪ್ಪಾಯಿತು.
ಹಾಂ, ಪ್ರೊಡ್ಯೂಸರು. ಓಕೆ.
ಅಂದರೆ ಅವ್ರಿಗೇನೋ ಒಂದು ಹುಚ್ಚು ಅಥವಾ ಪ್ಯಾಷನ್ನೋ ಇರ್ಬೋದು, ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಗಲ್ಲ ಪ್ರೊಡ್ಯೂ ಪ್ರೊಡ್ಯೂಸ್ ಮಾಡೋದು ಅಂತಂದರೆ.
ಹ್ಞೂ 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 ಅದು ಆಗಿನ ಕಾಲದಲ್ಲಿ.
ಹಾಂ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಸ್ವಲ್ಪ ಕೈ ಹಾಕೋದು ಒಂಥರ ರಿಸ್ಕ್, ಒಂಥರ ರಿಸ್ಕ್ ಏನು ದೊಡ್ಡ ರಿಸ್ಕ್.
ಓಕೆ.
ಸೊ ಆ ರಿಸ್ಕ್ ತೊಗೊಂಡ್ಬಿಟ್ರು ಆ ಟೈಮಲ್ಲಿ.
ಹ್ಞೂ ಹ್ಞೂ
ಬಟ್ ಅದರಿಂದ ನಮ್ಗೆ ಆಚೆ ಬರೋಕ್ಕೆ ಒಂದು ಫಿಫ್ಟೀನ್ ಇಯರ್ಸ್ ಆಯಿತು. ಸೊ ಅದನ್ನೆಲ್ಲ ಮಾಡಿ ಇನ್ನೇನು ಸೆಟ್ಲ್ ಆಗ್ತಿದ್ದೀವಿ ಅನ್ನೋ ಅಷ್ಟೊತ್ತಿಗೆ ಎರಡನೇ ಮೂವಿ ಮಾಡಿದ್ರು.
ಮತ್ತೆ ಎರಡನೇ ಮೂವಿ ಪ್ರೊಡ್ಯೂಸು.
ಹ್ಞೂ ಹ್ಞೂ ಅದೇ six to six
Okay okay. ಮೊದಲನೇ ಮೂವಿ ಯಾವುದು?
Gupchup
Gupchup. ಹಾಂ, ಎಸ್ ಎಸ್, ಹೌದು.
Gupchup ಅಂತ ಇದು ಎರಡನೇ ಮೂವಿ.
ಹ್ಞೂ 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 ಎರಡನೇ ಮೂವಿ. ಇದಕ್ಕೆ ಮೇನ್ ಪ್ರೊಡ್ಯೂಸರೇ ಅವರಾಗಿದ್ದರಾ?
ಹೌದು. ಅದು ಏನಾಯಿತು, ಮನೇಲಿ ಹೇಳಿದ್ರೆ ನಾವೆಲ್ಲ ಬೈತೀವಿ ಅಂತ ಗೊತ್ತು. ಸೊ ಏನೂ ಹೇಳಲಿಲ್ಲ ಅವರು. ನಾನು ಜಸ್ಟ್ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರಾಗಿ ವರ್ಕ್ ಮಾಡ್ತಿದ್ದೀನಿ, ನೀನು Music ಡೈರೆಕ್ಷನ್ ಮಾಡು ಅಂತಂದರು. ಸೊ ಅದೇ ಹೇಳಿದ್ನಲ್ಲ ನೋಡಿ, ನನ್ನ ಲೈಫ್ ಜ ಟರ್ನಿಂಗ್ ಪಾಯಿಂಟ್ ಇದೆ, ನಾನು ಎಲ್ಲ ಕಡೆ ಅದನ್ನೇ ಹೇಳ್ತಿರ್ತೀನಿ. ಅಲ್ಲಿ ಮತ್ತೆ ಮ್ಯೂಸಿಕ್ ಡೈರೆಕ್ಟರ್ ಅದೇ, ಫಸ್ಟ್ ಮೂವಿ ಅದೇ.
ಫಸ್ಟ್ ಮೂವಿ, ಹಾಂ,
ಫ ಅವ್ರು ಫಸ್ಟ್ ಮೂವಿ ತೆಗೆದಾಗ ಸಿಂಗರ್ ಅದೇ.
ಸಿಂಗರು. ನೀವು ಸೆಕೆಂಡ್ ಮೂವಿ ಮಾಡ್ತಿದ್ದಂಗೆ Music ನಿಮ್ಮದು ಪ್ರಮೋಷನಲ್ಲಿ.
ಯಾಕಂದರೆ ಅದಕ್ಕೆ ಮುಂಚೆ ನಾನು ಕಸ್ತೂರಿ ಚಾನಲು ಇದಕ್ಕೆಲ್ಲ ಸುಮಾರು ಟೈಟಲ್ ಸಾಂಗ್ ಅದು ಇದು ಕಂಪೋಸ್ ಮಾಡ್ತಿದ್ದೆ. ಬಟ್ ನಾನು ಎಲ್ಲೂ ನನ್ನ ಹೆಸರು ಕೊಡ್ತಿರ್ಲಿಲ್ಲ. ಯಾಕಂದರೆ ನನಗೆ ಸಿಂಗಿಂಗ್ಗೆ ಕೆರಿಯರ್ಗೆ ಎಲ್ಲಿ ಹೊಡ್ತಾ ಬೀಳುತ್ತೋ, Music ಮಾಡ್ತಿದ್ದೀನಿ ಅಂತಂದರೆ ಎಲ್ಲಿ ಕರಿಯೋದು ಬಿಟ್ಬಿಡ್ತಾರೋ ಅಂತೆಲ್ಲ ಇತ್ತು. ಅಷ್ಟು ಧೈರ್ಯ ಮಾಡಿರಲಿಲ್ಲ. ಆಮೇಲೆ ನಾನು ಇಲ್ಲ ಇಲ್ಲ ಇದು ನಾನು ಎಕ್ಸಿಕ್ಯೂಟಿವ್, ಇದಕ್ಕೆ ಅಪ್ಪ ಕೇಳೋಕೆ ಮುಂಚೆ ಒಂದಿಬ್ರು ಕೇಳಿದರು, ಅದಕ್ಕೆ ನಾನು ಒಪ್ಕೊಂಡಿರಲಿಲ್ಲ ಆ್ಯಕ್ಚುಲಿ Music ಡೈರೆಕ್ಷನ್ಗೆ.
ಓಕೆ, ಹಾಂ
ಬಟ್ ಅಪ್ಪ ನಾನೇ ಎಕ್ಸಿಕ್ಯೂಟಿವ್ ಆಗಿ ಮಾಡ್ತಿರೋದು, ಮಾಡು ಮಾಡು ಅಂತ ಹೇಳಿ ಮಾಡಿಸಿದ್ರು. ಮೂವಿ ಮುಕ್ಕಾಲು ಭಾಗ ಮುಗ್ದಾದ್ಮೇಲೆ ಗೊತ್ತಾಗಿದ್ದು ಅಪ್ಪ ಪ್ರೊಡ್ಯೂಸ್ ಮಾಡ್ತಿದ್ದಾರೆ, ಅಂದರೆ ಫ್ರೆಂಡ್ ಸರ್ಕಲಲ್ಲಿ ಅಲ್ಲಿ ಇಲ್ಲಿ ತೊಗೊಂಬಂದು ಹಾಕ್ತಾ ಇದ್ದಾರೆ ಅಂತ. ಅದಾದಮೇಲೆ ನನಗೆ ಅಮ್ಮನೂ, ಅಮ್ಮ ಯಾವತ್ತೂ ಅಪ್ಪನ ಹಿಂದೆನೆ.
ಹಾಂ. ಅಮ್ಮನ ರಿಯಾಕ್ಷನ್ ಏನಿತ್ತು ಅವಾಗ?
ಅಂದರೆ ಅಮ್ ಇಲ್ಲ, ಅಮ್ಮನಿಗೂ ಬೇಜಾರಾಗ್ತಿತ್ತು, ಸಫರ್ ಮಾಡೋರು. ಬಟ್ ಆದ್ರೂ ನಾನು ಅಪ್ಪನ ಬಿಟ್ಕೊಡ್ತಿರ್ಲಿಲ್ಲ.
ಓಕೆ.
ಮತ್ತೆ ಅಮ್ಮನೂ ಆ ಫ್ರೆಂಡ್ ಸರ್ಕಲಿಂದ ಮತ್ತೆ ತೊಗೊಂಬಂದು ದುಡ್ಡು ಹಾಕೋ, ಮತ್ತೆ ನಾವು ಹೇಳಿದ್ರೆ ಬೈತೀವಿ ಅಂತ ಇದು ಮಾಡ್ತಿರ್ಲಿಲ್ಲ.
ಹ್ಞೂ
ಹೋಗ್ಬೇಕಾದ್ರೂ ನೋಡಿ, ಅಮ್ಮ ಹೋಗಿ ಮೂರು ತಿಂಗಳಿಗೆ ಅಪ್ಪ ಹೋಗಿರೋದು.
ಓಕೆ. ಹ್ಞೂ.
ಅಲ್ಲಿಗೂ ಕರ್ಕೊಂಡೋದ್ರು.
ಸೊ ಅವ್ರದ್ದು ಲವ್ ಮ್ಯಾರೇಜ್ ಅಲ್ವಾ ಅಪ್ಪ ಅಮ್ಮಂದು? ಓಕೆ
ಬೆಸ್ಟು.
ಓಕೆ, ಪ್ಲೀಸ್. ತುಂಬ ಭಾವುಕರಾದ್ವಿ. ನನಗೂ ಕೂಡ ನಿಮ್ಮ ತಂದೆ ಆ್ಯಕ್ಚುಲಿ ನಾನು ತುಂಬ ಫ್ಯಾನ್ ಅವ್ರದ್ದು.
ಓಕೆ,
ಅಪ್ಪು ಸರ್ ಒಟ್ಟಿಗೆ ಆ್ಯಕ್ಟ್ ಮಾಡಿದ್ರಲ್ಲ bettada hoovu, I ಥಿಂಕ್ ಅದು ನಂಗೆ ಹ್ಞೂ ಆ ಸಾಂಗ್ ನೋಡಿದಾಗೆಲ್ಲ ನಂಗೆ ಅನ್ಸೋದು ಕರೆಕ್ಟಾಗಿ ಮ್ಯಾಚ್ ಆಗಿದ್ದಾರೆ, ಇದನ್ನ ರೀಕ್ರಿಯೇಟ್ ಮಾಡ್ಬೇಕು ಅನ್ನೋದು ನಂದು ಡ್ರೀಮ್ ಇತ್ತು ಆ್ಯಕ್ಚುಲಿ.
ಹೌದು, ಬಿಸಿಲೇ ಇರಲಿ.
ಬಟ್ ಇವಾಗ ಐ ಅವರಿಬ್ಬರೂ ಇಲ್ಲ. ಸೊ ಬಟ್ ಲೆಜೆಂಡ್ಸ್ ಅಂತೀನಿ ನಾನು. ಓಕೆ.
ಅದು ಮತ್ತೆ ಶಂಖನಾದ ಮೂವಿ ಅವ್ರದ್ದು.
ಶಂಕನಾದ ಅದಂತೂ ಒಂದು ಲೈಫ್ ಟರ್ನ್ ಮಾಡಿದಂಥ ಮೂವಿ ಅಲ್ವಾ ಅರವಿಂದ್ ಅವ್ರದ್ದು?
ಹ್ಞೂ ಹೌದು. ಆ ಮೂವಿನೂ ಆ್ಯಕ್ಚುಲಿ ರಿಲೀಸ್ ಆಗೋಕ್ಕೆ ಏನೋ ಪ್ರಾಬ್ಲಮ್ ಆಗಿತ್ತಂತೆ ನಾನು ಕೇಳ್ಪಟ್ಟಿದ್ದ ಮಟ್ಟಿಗೆ. ಸೊ ಅದು ಶೂಟಿಂಗ್ ಆಗಿದ್ದ ಜಾಗನೇ, ಊರ ಹೆಸರು ಮರ್ತೆ, ಏನೋ ಊರ ಹೆಸರು ಮರ್ತೆ. ಆ ಊರಲ್ಲಿ ಮಾತ್ರ ಅದನ್ನು ರಿಲೀಸ್ ಮಾಡಿದರು. ಕೊನೆಗೆ ಅಲ್ಲಿಂದ ಕ್ಲಿಕ್ ಆಗಿದ್ದದು.
ಅಲ್ಲಿಂದಾನೇ.
ಹಾಂ, ಆಮೇಲೆ ಕೊನೆಗೆ ಹಂಡ್ರೆಡ್ ಡೇಸ್ ಏನೋ ಓಡ್ತು ಅದು.
ಹಾಂ ಹಾಂ ಓಕೆ ಹಾಂ
ಸೊ
ಆ ಮೂವಿ ಆದ ನಂತರ ಬಹುಶಃ ಅವ್ರಿಗೆ ಒಂದು ಒಂದಷ್ಟು ಅವಕಾಶಗಳು ಬರೋದಕ್ಕೆ ಪ್ರಾರಂಭ, ರೆಕಗ್ನೈಸ್.
ಹೌದು, ಅದು ಮತ್ತು ಅನುಭವ, ಸುಮಾರು ಚಿತ್ರಗಳು ಮಾಡಿದರು.
ಹಾಂ
ಆಮೇಲೆ ಆಮೇಲೆ ಸ್ವಲ್ಪ ಅವ್ರಿಗೆ ಅವಕಾಶಗಳು ಸ್ವಲ್ಪ ಕಡಿಮೆ ಆಗಿದ್ದಿತ್ತು. ಜಗ್ಗೇಶ್ ಜೊತೆಗೂ ಒಂದಷ್ಟು ಮೂವೀಸ್ ಮಾಡಿದರು. ಅಲ್ಲಿ ರಾಮಾಚಾರಿ, ಇಲ್ಲಿ ಬ್ರಹ್ಮಚಾರಿ, ಆ ಒಂದು ಸೀರೀಸ್ ಆಫ್ ಸೆಟ್ಟಲ್ಲಿ ಅವ್ರ ಕಾಂಬಿನೇಷನಲ್ಲಿ ಒಂದಷ್ಟು ಮೂವೀಸ್ ಬಂದಿತ್ತು.
ಸಂಗೀತ ಕ್ಷೇತ್ರದಲ್ಲಿ ಅದರಲ್ಲೂ ಗಾಯಕರಲ್ಲಿ ನಿಮಗೆ ಇನ್ಸ್ಪೈರ್ ಮಾಡಿದವ್ರು ಯಾರು ಮ್ಯಾಮ್?
ನನಗೆ ಮೊದಲು ನಮ್ಮ ತಾಯಿ, ಅದಾದ ನಂತರ ಜಾನಕಮ್ಮ ಅವರು, ಚಿತ್ರಮ್ಮ ಅವರು, ತುಂಬ ಜನ ಇದ್ದಾರೆ. ಲತಾ ಮಂಗೇಶ್ಕರ್, ಆಶಾ ಭೋಸ್ಲೆ, ವಾಣಿ ಜಯರಾಮ್, ಪಿ ಸುಶೀಲಾ, ತುಂಬ ಜನ ಇದ್ದಾರೆ. ಅದರಲ್ಲಿ ಜಾನಕಮ್ಮ ಅವರು, ಚಿತ್ರಮ್ಮ ಲೈಕ್ ಫೇವ್ರೆಟ್ ಇದರಲ್ಲಿ ಸೇರ್ತಾರೆ ಅಂತ ಹೇಳ್ಬೋದು.
ಓಕೆ ಹ್ಮ್ ಅವ್ರ ಜೊತೆಗೆ ಕಳೆದಂಥ ಸಮಯಗಳ ಬಗ್ಗೆ ಒಂದೆರಡು ಸನ್ನಿವೇಶ ಹೇಳ್ಬೋದಾ?
ಜಾನಕಮ್ಮ ಮತ್ತು ಚಿತ್ರಮ್ಮ ಅವರು ಇಬ್ಬರಿಗೂ ಟ್ರ್ಯಾಕ್ ಹಾಡಿದ್ದೀನಿ ನಾನು ಆ್ಯಕ್ಚುಲಿ.
ಹ್ಮ್
ಟ್ರ್ಯಾಕ್ ಹಾಡಿ ಆ ಸಾಂಗ್ ಅವ್ರು ಫೈನಲ್ ಹಾಡೋ ಟೈಮ್ಗೂ ನಾನು ಅಲ್ಲಿ ಹೋಗಿದ್ದೀನಿ, ಆ ಟೈಮಲ್ಲಿ ಮೀಟ್ ಮಾಡೋದಕ್ಕೆ.
ಹ್ಮ್
ಸೊ ಅದೊಂದು ಮರೆಯೋಕ್ಕಾಗಲ್ಲ ಇಬ್ಬರ ಜೊತೆನೂ. ಮತ್ತು ಎಸ್ ಜಾನಕಿ ಅವ್ರದ್ದು ಅಂತಂದರೆ ಒಂದು ಶೋನಲ್ಲಿ ಪರ್ಫಾರ್ಮ್ ಮಾಡಿದ್ದೆ, ಆಗ ಅವ್ರ ಸಾಂಗ್ಸ್ಗಳೇ ಇತ್ತು ಒಂದಷ್ಟು.
ಹ್ಮ್ ಹ್ಮ್
ಸೊ ಅದನ್ನು ಅವ್ರ ಮುಂದೆನೇ ಪರ್ಫಾರ್ಮ್ ಮಾಡಬೇಕಾಗಿತ್ತು.
ಹ್ಮ್
ಸೊ ಅದಂತೂ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. Because ಆ ಪ್ರೋ ಕಾರ್ಯಕ್ರಮ ಮುಗಿದ್ಮೇ, ನಾನು ಹಾಡು ಮುಗಿದ್ಮೇಲೆ ಗೆಸ್ಟ್ ಫಂಕ್ಷನ್ ನಡಿಬೇಕಾದ್ರೆ ಜಾನಕಮ್ಮ ಅವ್ರು ನನ್ನ ಬಗ್ಗೆ ಮಾತಾಡಿ ನನ್ನ ಕರೆದು ಒಂದು ತೌಸಂಡ್ ರುಪೀಸ್ ನೋಟ್ ಕೊಟ್ಟಿದ್ರು.
ಓ ಸೂಪರ್ ಅಲ್ಲ ಅದು.
ಸೊ ಅದು ಯಾವತ್ತೂ ಮರೆಯೋಕ್ಕಾಗೋದಿಲ್ಲ.
ಹಾಂ
ಸೊ ಅವರಿಬ್ಬರು ತುಂಬ ಇನ್ಸ್ಪೈರ್ ಮಾಡ್ತಾರೆ ಯಾವಾಗಲೂ ನನಗೆ.
ಓಕೆ.